ಶೀಘ್ರದಲ್ಲೇ ಭದ್ರ ರಾಜಯೋಗ. ಈ ರಾಶಿಗೆ ಆಸ್ತಿ, ಚಿನ್ನ ಖರೀದಿಗೆ ಉತ್ತಮ ಸಮಯ. ಜೊತೆ ಉದ್ಯಮಿಗಳಿಗೆ ಫುಲ್ ಲಾಭ. ಸೆಪ್ಟೆಂಬರ್ ತಿಂಗಳಿನಲ್ಲಿ ಬುಧ ಸಂಕ್ರಮಣದಿಂದ ಭದ್ರ ರಾಜಯೋಗವು ಉಂಟಾಗುತ್ತದೆ. ಇದರಿಂದ ಕೆಲವು ರಾಶಿಗೆ ಒಳ್ಳೆಯದಾಗುತ್ತದೆ. ನವಗ್ರಹದಲ್ಲಿ ಬುಧನು ಶುಭ ಗ್ರಹ. ಜ್ಯೋತಿಷ್ಯದಲ್ಲಿ ಬುಧ ಸಂಕ್ರಮಣವನ್ನು ಬಹಳ ವಿಶೇಷವೆಂದು ಪರಿಗಣಿಸಲಾಗಿದೆ. ಬುಧವು ಪ್ರಸ್ತುತ ಹಿಮ್ಮುಖವಾಗಿದೆ. ಮುಂಬರುವ ಸೆಪ್ಟೆಂಬರ್ ತಿಂಗಳಿನಲ್ಲಿ ಬುಧ ಸಂಕ್ರಮಣದಲ್ಲಿ ಎರಡು ಬದಲಾವಣೆಗಳಾಗಲಿವೆ. ಈ ಗ್ರಹವು ಮೊದಲು ಸಿಂಹರಾಶಿಗೆ ಚಲಿಸುತ್ತದೆ, ನಂತರ ಬುಧ ಕ್ರಮೇಣ ಕನ್ಯಾ ರಾಶಿಗೆ ಪ್ರವೇಶಿಸುತ್ತದೆ ಎಂದು ಜ್ಯೋತಿಷ್ಯ ತಜ್ಞರು ಹೇಳಿದ್ದಾರೆ. ಬುಧವು ಈ ಎರಡು ರಾಶಿಗಳನ್ನು ಸಂಕ್ರಮಿಸುವುದರಿಂದ ಸೆಪ್ಟೆಂಬರ್ ತಿಂಗಳಲ್ಲಿ ಭದ್ರ ರಾಜಯೋಗ ಉಂಟಾಗುತ್ತದೆ. ಆದರೆ ಈ ಚಿಹ್ನೆಗಳಿಗೆ ಸೇರಿದ ಜನರಿಗೆ ಇದು ಶುಭ ಫಲಿತಾಂಶಗಳನ್ನು ನೀಡುತ್ತದೆ. ಇದಲ್ಲದೆ ಆ ರಾಶಿಗಳಿಗೆ ಸೇರಿದವರು ತಾವು ಕೈಗೊಂಡ ಯಾವುದೇ ಕೆಲಸವನ್ನು ಯಶಸ್ವಿಯಾಗಿ ಪೂರ್ಣಗೊಳಿಸುತ್ತಾರೆ ಎಂದು ಜ್ಯೋತಿಷಿಗಳು ಹೇಳುತ್ತಾರೆ. ಕನ್ಯಾ ರಾಶಿಯವರಿಗೆ ಭದ್ರ ರಾಜಯೋಗದಿಂದ ಉದ್ಯೋಗ, ವ್ಯಾಪಾರ ಮತ್ತು ವೃತ್ತಿ ಕ್ಷೇತ್ರದಲ್ಲಿರುವವರ ವೃತ್ತಿ ಜೀವನದಲ್ಲಿ ಹಲವು ಬದಲಾವಣೆಗಳು ಆಗುತ್ತಿವೆ. ಸಮಾಜದಲ್ಲಿ ಗೌರವ ದ್ವಿಗುಣಗೊಳ್ಳುತ್ತದೆ. ವಿಶೇಷವಾಗಿ ಈ ರಾಶಿಗೆ ಸೇರಿದ ರಾಜಕಾರಣಿಗಳಿಗೆ ಇದು ಮಂಗಳಕರ ಸಮಯ ಎಂದು ಹೇಳಬಹುದು. ವ್ಯಾಪಾರ ಸಮಸ್ಯೆಗಳು ಬಗೆಹರಿಯಲಿವೆ. ಆರ್ಥಿಕವಾಗಿ ಲಾಭದಾಯಕ. ಜೀವನದಲ್ಲಿ ಸಮಸ್ಯೆಗಳು ದೂರವಾಗುತ್ತವೆ ಮತ್ತು ಅವರು ಸಂತೋಷವಾಗಿರುತ್ತಾರೆ. ಭದ್ರ ರಾಜಯೋಗವು ಸಿಂಹರಾಶಿಯವರ ಜೀವನದಲ್ಲಿ ಅನೇಕ ಬದಲಾವಣೆಗಳನ್ನು ತರುತ್ತದೆ. ಆದಾಯದ ದೃಷ್ಟಿಯಿಂದ ಉತ್ತಮ. ಕೆಲಸದಲ್ಲಿ ಕಡಿಮೆ ಒತ್ತಡವನ್ನು ಹೊಂದಿರುತ್ತಾರೆ. ದಂಪತಿಗಳ ನಡುವಿನ ಸಮಸ್ಯೆಗಳು ಬಗೆಹರಿಯುತ್ತವೆ ಮತ್ತು ದಾಂಪತ್ಯ ಜೀವನವು ಸಂತೋಷದಿಂದ ಸಾಗುತ್ತದೆ. ವ್ಯಾಪಾರದಲ್ಲಿ ಹೂಡಿಕೆಯಿಂದ ಲಾಭವನ್ನು ಗಳಿಸಲಾಗುತ್ತದೆ. ಅನಗತ್ಯ ಬಾಕಿ ವಸೂಲಿಯಾಗಲಿದೆ. ಭದ್ರ ರಾಜಯೋಗವು ಧನುರಾಶಿಯವರಿಗೆ ಅದೃಷ್ಟವನ್ನು ತರುತ್ತದೆ. ಪೋಷಕರ ಬೆಂಬಲದಿಂದ ಅನೇಕ ಸಮಸ್ಯೆಗಳನ್ನು ನಿವಾರಿಸಬಹುದು. ಹಣಕಾಸಿನ ಪರಿಸ್ಥಿತಿ ಸುಧಾರಿಸಲಿದೆ. ಉದ್ಯೋಗಿಗಳಿಗೆ ಬಡ್ತಿ ದೊರೆಯುವ ಸಾಧ್ಯತೆ ಇದೆ. ವಿಶೇಷವಾಗಿ ಚಿನ್ನದ ವ್ಯಾಪಾರ ಮಾಡುವವರಿಗೆ ಈ ಯೋಗವು ಲಾಭದಾಯಕವಾಗಿರುತ್ತದೆ. ಹೊಸ ಮನೆ ಮತ್ತು ವಾಹನಗಳನ್ನು ಖರೀದಿಸಲು ಬಯಸುವವರಿಗೆ ಇದು ಶುಭ ಸಮಯ. ಅವರ ಪ್ರಯತ್ನಗಳು ಫಲ ನೀಡುತ್ತವೆ. ಮಾಹಿತಿ ಇಷ್ಟ ಆದರೆ Informative Kannada ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.